ಹಾಯ್ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? Kannada jhana loka YouTube ಚಾನಲ್ಗೆ ಸ್ವಾಗತ. ಹಾಗೆ ಯಾರ್ಯಾರು ನನ್ನ ಚಾನಲ್ನ ನೋಡ್ತಿದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನಾನಿವತ್ತು ಕನ್ನಡದ ಧ್ವನಿಗಳು ಅಥವಾ ಅಕ್ಷರಗಳ ಉಗಮ ಸ್ಥಾನದ ಬಗ್ಗೆ ತಿಳಿಸಿಕೊಡ್ತಿದ್ದೇನೆ. ಕನ್ನಡದ ಉಗಮ ಸ್ಥಾನದ ಅಕ್ಷರದ ಬಗ್ಗೆ ಮೊದಲೆಲ್ಲ ಪ್ರಶ್ನೆ ಪತ್ರಿಕೆ ಅಥವಾ ಕ್ವಶನ್ ಪೇಪರಲ್ಲಿ ಈ ರೀತಿಯ ಪ್ರಶ್ನೆಗಳು ಬರ್ತಾ ಇರಲಿಲ್ಲ. ಕಳೆದೆರಡು ವರ್ಷಗಳಿಂದ ಕನ್ನಡದ ಉಗಮ ಸ್ಥಾನಗಳ ಬಗ್ಗೆ ಒಂದಾದರೂ ಪ್ರಶ್ನೆಯನ್ನು ಕೇಳ್ತಾನೇ ಇದ್ದಾರೆ. ಅದಕ್ಕೆ ಇದರ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ನೀಡುತ್ತೇನೆ. ಕಂಠ್ಯ. ಕಂಠ್ಯ ಅಂದರೆ ಏನಪ್ಪ? ಮೊದಲನೇದಾಗಿ ಕಂಠ್ಯ ಅಂತ ಬರುತ್ತೆ. ಕಂಠ್ಯ ಅಂದರೆ ಏನು? ಕುತ್ತಿಗೆಯಲ್ಲಿ ಬರುವ ಅಕ್ಷರಗಳು ಅಥವಾ ನಾಲಿಗೆಯ ಅತ್ಯಂತ ಹಿಂಬದಿಯಲ್ಲಿ ಬರುವ ಅಕ್ಷರಗಳೇ ಕಂಠ್ಯಾಕ್ಷರಗಳು. ಉದಾಹರಣೆಗೆ ಅ, ಆ ಸ್ವರಗಳು. ವ್ಯಂಜನಗಳಲ್ಲಿ ಕ, ಖ, ಗ, ಘ ಇವು ವ್ಯಂಜನಗಳು. ಇದೆಲ್ಲ ಯಾವ ರೀತಿ ಬರ್ತಾ ಇದೆ? ಕುತ್ತಿಗೆಯಲ್ಲಿ ಬರುವ ಅಕ್ಷರಗಳು ಅಂದರೆ ನಾಲಿಗೆಯ ಅತ್ಯಂತ ಹಿಂಬದಿಯಲ್ಲಿ ಬರುವ ಅಕ್ಷರಗಳೇ ಕಂಠ್ಯಾಕ್ಷರಗಳು ಎಂದು ಕರೆಯುತ್ತೇವೆ. ತಾಲವ್ಯ. ತಾಲವ್ಯ ಅಂದರೆ ಏನು? ನಾಲಿಗೆಯ ಮಧ್ಯಭಾಗವನ್ನು ಅಥವಾ ದವಡೆಯಲ್ಲಿ ಬರುವ ಅಕ್ಷರವನ್ನು ತಾಲವ್ಯ ಎನ್ನುತ್ತೇವೆ. ಉದಾಹರಣೆಗೆ ಇ, ಈ, ಚ, ಛ, ಜ, ಝ, ಯ, ಶ ಇವು ತಾಲವ್ಯಗಳು. ನಾಲಿಗೆಯ ಮಧ್ಯಭಾಗವನ್ನು ಅಥವಾ ದವಡೆಯಲ್ಲಿ ಬರುವ ಅಕ್ಷರಗಳು ತಾಲವ್ಯಗಳು ಅಂತ ಕರೆಯುತ್ತೇವೆ. ಇ, ಈ ದವಡೆಗೆ ಟಚ್ ಆಗುತ್ತಲ್ವಾ, ಈ ರೀತಿಯ ಅಕ್ಷರಗಳು ಇ, ಈ, ಛ, ಛ, ಜ, ಝ, ಯ, ಶ ಇವು ತಾಲವ್ಯಗಳು. ಮೂರ್ಧವ್ಯಗಳು. ಮೂರ್ಧವ್ಯಗಳು ಎಂದರೇನು? ಅಂಗಳಿನ ಮೇಲ್ಭಾಗಕ್ಕೆ ಹೋಗಿ ತಾಗುವಂಥದ್ದು. ಅಂಗಳಿನ, ನಾಲಿಗೆಯ ಅಂಗಳಿನ ಮೇಲ್ಭಾಗಕ್ಕೆ ಹೋಗಿ ತಾಗುವಂಥದ್ದನ್ನು ನಾವು ಮೂರ್ಧವ್ಯಗಳು ಎಂದು ಕರೆಯುತ್ತೇವೆ. ಉದಾಹರಣೆಗೆ ರು, ಟ, ಠ, ಡ, ಢ, ರ, ಶ, ಳ ಅಂಗಳಿನ ಮೇಲ್ಭಾಗಕ್ಕೆ ಹೋಗಿ ತಾಗುವಂಥದ್ದು ಯಾವುದು? ಮೂರ್ಧವ್ಯಗಳು. ನೆಕ್ಸ್ಟು ದಂತ್ಯ. ದಂತ್ಯ ಅಂದರೆ ಹಲ್ಲು. ಅವು ಯಾವ್ಯಾವಪ್ಪ ಉದಾಹರಣೆಗೆ ಅಂದರೆ ಹಲ್ಲಿನ ಸಹಾಯದಿಂದ ಉಚ್ಚರಿಸುವ ಪದಗಳು ಯಾವ್ಯಾವಪ್ಪ ಅಂದರೆ ಅಕ್ಷರಗಳು ಥ, ಥ, the, ಧ, ಲ, ನ ಇವಿಷ್ಟು ದಂತ್ಯಗಳು. ನೆಕ್ಸ್ಟು ಓಷ್ಟ್ಯ. ತುಟಿಯಲ್ಲಿ ಹುಟ್ಟುವ ಅಕ್ಷರಗಳು. ಓಷ್ಟ್ಯಗಳು ಯಾವುವು? ತುಟಿಯಲ್ಲಿ ಹುಟ್ಟುವಂತಹ ಅಕ್ಷರಗಳು. ಉದಾಹರಣೆಗೆ ಉ, ಊ, ಪ, ಫ, ಬ, ಭ, ಮ.
ಕಂಠ್ಯ ತಾಲವ್ಯ. ಕಂಠ್ಯ ತಾಲವ್ಯ ಅಂದರೆ ಏನಪ್ಪ? ಕಂಠ್ಯ ಅಂದ್ರೇನು? ಕುತ್ತಿಗೆಯಲ್ಲಿ ಬರುವಂತಹ ಅಕ್ಷರಗಳು. ತಾಲವ್ಯ ಅಂದ್ರೇನು? ನಾಲಿಗೆಯ ಮಧ್ಯಭಾಗವನ್ನು ಏನಂತ ಕರಿತೀವಿ? ತಾಲವ್ಯ. ಅಥವಾ ದವಡೆಯಲ್ಲಿ ಬರುವ ಅಕ್ಷರಗಳನ್ನು ತಾಲವ್ಯ ಅಂತ ಕರಿತೀವಿ. ಕಂಠ್ಯ ಮತ್ತು ತಾಲವ್ಯ ಕುತ್ತಿಗೆ ಮತ್ತು ದವಡೆಯ ಸಹಾಯದಿಂದ ಬರುವಂತಹ ಅಕ್ಷರಗಳು ಯಾವ್ಯಾವು? ಎ, ಎ, I ಇವು ಕಂಠ್ಯ ತಾಲವ್ಯಗಳು. ಕಂಠ್ಯ ಓಷ್ಟ್ಯ ಹಾಗಿದ್ರೆ ಏನು? ಕಂಠ್ಯ ಪ್ಲಸ್ ಓಷ್ಟ್ಯ ಅಂದರೆ ಏನು? ಕಂಠ್ಯ ಅಂದರೆ ಕುತ್ತಿಗೆಯಿಂದ ಬರುವಂತಹ ಅಕ್ಷರಗಳು, ನಾಲಿಗೆಯ ಅತ್ಯಂತ ಹಿಂಬದಿಯಲ್ಲಿ ಬರುವಂತಹ ಅಕ್ಷರಗಳು. ಓಷ್ಟ್ಯ ಅಂದರೆ ಏನು? ನಾನು ಮೊದಲೇ ಹೇಳ್ಕೊಟ್ಟೆ, ತುಟಿಯಲ್ಲಿ ಹುಟ್ಟುವ ಅಕ್ಷರ ಕಂಠ್ಯೋಷ್ಟ್ಯ. ಹಾಗಾದರೆ ಕಂಠ್ಯ ಪ್ಲಸ್ ಓಷ್ಟ್ಯ ಅಂದರೆ ಏನು? ಕುತ್ತಿಗೆಯಿಂದ ಬರುವ ಅಕ್ಷರಗಳು ಮತ್ತು ಓಷ್ಟ್ಯ ಅಂದರೆ ತುಟಿಯಲ್ಲಿ ಹುಟ್ಟುವ ಅಕ್ಷರಗಳ ಸಹಾಯದಿಂದ ನಾವು ಏನಂತ ಕರಿತೀವಿ? ಕಂಠ್ಯೋಷ್ಟ್ಯಗಳು ಅಂತ ಕರಿತೀವಿ. ಆ ಅಕ್ಷರಗಳು ಯಾವ್ಯಾವು? ಓ, ಓ, ಔ. ನೆಕ್ಸ್ಟ್ ಬರುವಂಥದ್ದು ದಂತೋಷ್ಟ್ಯ. ನೆಕ್ಸ್ಟ್ ಬರುವಂಥದ್ದು ದಂತ ಪ್ಲಸ್ ಓಷ್ಟ್ಯ, ದಂತೋಷ್ಟ್ಯ. ದಂತ್ಯ ಅಂದ್ರೇನು? ದಂತ್ಯ ಅಂದ್ರೇ ಹಲ್ಲು ಪ್ಲಸ್ ಓಷ್ಟ್ಯ ತುಟಿಯಲ್ಲಿ ಹುಟ್ಟುವ ಅಕ್ಷರ ದಂತ್ಯೋಷ್ಟ್ಯ. ಹಲ್ಲು ಮತ್ತು ತುಟಿಗಳ ಸಹಾಯದಿಂದ ಉಚ್ಚರಿಸಲ್ಪಡುವಂತಹ ಅಕ್ಷರಗಳು ಶ, ವ, ಶ, ವ. ನಾಸಿಕ. ನಾಸಿಕಗಳು ಯಾವ್ಯಾವು ನಿಮಗೆ ಗೊತ್ತಿರೋ ಹಾಗೆ ನ್ಯ, ನ್ಯ, ಣ, ನ, ಮ. ಮೂಗಿನ ಸಹಾಯದಿಂದ ಉಚ್ಚರಿಸುವಂತಹ ಪದಗಳನ್ನು ನಾಸಿಕ ಅಂತ ಕರಿತೀವಿ. ನಾಸಿಕ ಪ್ಲಸ್ ಓಷ್ಟ್ಯ ಅಂದರೆ ಏನು? ನಾಸಿಕ ಎಂದರೆ ಮೂಗಿನ ಸಹಾಯದಿಂದ, ಪ್ಲಸ್ ಓಷ್ಟ್ಯ ಎಂದರೆ ತುಟಿಯಲ್ಲಿ ಹುಟ್ಟುವ ಅಕ್ಷರ. ಮೂಗಿನಿಂದ ಮತ್ತು ತುಟಿಯಲ್ಲಿ ಹುಟ್ಟುವ ಅಕ್ಷರಗಳು ಯಾವ್ಯಾವು? ಅಂ. ಅಂ ಅನ್ನೋದು ಮೂಗಿನಿಂದ ಮತ್ತು ತುಟಿಯಲ್ಲಿ ಹುಟ್ಟುವ ಅಕ್ಷರಗಳು ಅಂ ಅನ್ನೋದು. ಪ್ರಾಚೀನ ಮತ್ತು ಆಧುನಿಕ ಭಾಷಾ ತಜ್ಞರ ಪ್ರಕಾರ ಕನ್ನಡದಲ್ಲಿ 52 ವರ್ಣಗಳನ್ನು ಬಳಕೆ ಮಾಡುತ್ತಿದ್ದರು. ಆ ಸಂದರ್ಭದಲ್ಲಿ ಶಬ್ದಮಣಿ ದರ್ಪಣದ ರಚನಾಕಾರರಾದ ಕೇಶಿರಾಜ ಎಂಬುವರು. ಶಬ್ದಮಣಿ ದರ್ಪಣದ ರಚನಾಕಾರರು ಯಾರು? ಕೇಶಿರಾಜ ಎಂಬುವವರು. ನಾಲ್ವತ್ತೇ ಹೊಯ್ತಳೆ ಶುದ್ಧಗೆ ಅಚ್ಚಗನ್ನಡಂ ನಾಟ್ಕಾಕಿ ಕ್ರಮದಿಂ ಎಂದು, ಅಂದರೆ 47 ಅಕ್ಷರಗಳು ಶುದ್ಧಗೆಗಳು ಎಂದು ತಿಳಿಸಿದರು. ನಂತರ ಕನ್ನಡ ವರ್ಣಮಾಲೆಯಲ್ಲಿ 49 ಅಕ್ಷರಗಳು ಉಗಮವಾದವು.